ನಮಸ್ತೆ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ಮಲೆನಾಡಿನ ಬ್ರಾಹ್ಮಣ ಶೈಲಿಯ ದಿನನಿತ್ಯದ ಅಡುಗೆಯ ರೆಸಿಪಿಯೊಂದನ್ನು ಶೇರ್ ಮಾಡ್ತಿದ್ದೇನೆ. ದಿನಾಲು ಅದೇ ಸಾಂಬಾರು, ಸಾರು, ಪಲ್ಯ ತಿಂದು ತಿಂದು ಬೇಸರ ಆಗಿದ್ರೆ ಈ ಪದಾರ್ಥ ಟ್ರೈ ಮಾಡಿ, ತುಂಬ ರುಚಿಕರ ಹಾಗೂ ತಯಾರಿಸಲು ಸಹ ತುಂಬ ಸುಲಭ ಆಗಿದೆ. ಬೇಸಿಗೆ ತುಂಬ ಸೆಕೆ, ಈ ಟೈಮಲ್ಲಿ ತಂಪಾಗಿ ಯಾವುದಾದ್ರೂ ಪದಾರ್ಥ ಊಟಕ್ಕಿದ್ರೆ ಎಷ್ಟು ಚಂದ ಅನ್ಸುತ್ತಲ್ವಾ? ಈ ಸಾಸಿವೆ ಬಹಳಷ್ಟು ತರಕಾರಿಗಳಿಂದ, ಸೊಪ್ಪು, ಕೆಲವು ಹಣ್ಣುಗಳಿಂದಲೂ ಸಹ ಮಾಡಬಹುದು. ಇಂದು ನಾನು ನಿಮಗೆ ಬೆಂಡೆಕಾಯಿಯಿಂದ ಸಾಸಿವೆ ಹೇಗೆ ಮಾಡುವುದು ಎಂಬುದನ್ನು ತೋರಿಸ್ತೇನೆ. ಬೆಂಡೆಕಾಯಿ ನಿಮಗೆಲ್ಲ ಗೊತ್ತಿರುವಂತೆ ಒಂದು ಒಳ್ಳೆಯ ಆರೋಗ್ಯಕರ ತರಕಾರಿ. ಇದರಲ್ಲಿರುವ ಈ ಸಾಲ್ಯುಬಲ್ ಫೈಬರ್ಸ್ ಮತ್ತು ಕಾಂಪೌಂಡ್ಸ್ ನಮ್ಮ ಬ್ಲಡ್ ಶುಗರ್ ಲೆವೆಲ್ನ ಸ್ಟೆಬಿಲೈಸ್ ಮಾಡೋಕೆ ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿರೋ ಮ್ಯೂಸಿಲೇಜ್ ಅಂದರೆ ಲೋಳೆ ಅಂಶ ಪಚನಕ್ರಿಯೆಗೆ ಸಹಾಯ ಮಾಡುತ್ತೆ, ನಮ್ಮ ಗಟ್ ಹೆಲ್ತ್ನ ಚೆನ್ನಾಗಿಟ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಫೈಬರ್ಸ್ ಹಾಗೂ ಆಂಟಿ ಆಕ್ಸಿಡೆಂಟ್ಸ್ ಇದರಲ್ಲಿ ಹೇರಳವಾಗಿದ್ದು ನಮ್ಮ ದೇಹದಲ್ಲಿನ ಈ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಅಂಶನ ಕಡಿಮೆ ಮಾಡ್ತವೆ. ಜೊತೆಲಿ ಇದರಲ್ಲಿರೋ ಆಂಟಿ ಆಕ್ಸಿಡೆಂಟ್ಸ್, ವೈಟಮಿನ್ಸ್ ನಮ್ಮ ಸ್ಕಿನ್ನ ತುಂಬ ಯೂತ್ಫುಲ್ ಆಗಿಡೋಕ್ಕೆ ಹೆಲ್ಪ್ ಮಾಡ್ತವೆ. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋ ಅಷ್ಟೇ ಸುಲಭವಾಗಿ ಸಿಗೋ ಬೆಂಡೆಕಾಯಿಯಿಂದ ಸಾಸಿವೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಸಾಸಿವೆ ಮಾಡಲು ನಮಗೆ ಎಳೆಯದಾದ ಬೆಂಡೆಕಾಯಿ ಬೇಕಾಗುತ್ತೆ. ಬಲಿತ ಬೆಂಡೆಕಾಯಿಗಳು ಚೆನ್ನಾಗಾಗೋದಿಲ್ಲ. ಇಲ್ಲಿ ನಾನು ಇಬ್ಬರಿಗೆ ಉಣಬಡಿಸಲು ಬೇಕಾದಷ್ಟು ಕ್ವಾಂಟಿಟಿಯಲ್ಲಿ ಸಾಸಿವೆ ತಯಾರು ಮಾಡೋ ವಿಧಾನನ ಹೇಳಿಕೊಡ್ತೇನೆ. ನಮಗೆ ಒಂದು ಹನ್ನೆರಡರಿಂದ ಹದಿನೈದು ಎಳೆ ಬೆಂಡೆಕಾಯಿಗಳು ಬೇಕಾಗುತ್ತೆ. ಬೆಂಡೆಕಾಯಿಯನ್ನ ಚೆನ್ನಾಗಿ ತೊಳ್ಕೊಳ್ಳೋಣ. ಬೆಂಡೆಕಾಯಿ ನೀರನ್ನು ಹೀರ್ಕೊಂಡ್ಬಿಟ್ರೆ ಲೋಳೆ ಅಂಶ ಬಿಟ್ಟುಬಿಡುತ್ತೆ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಯಾವುದೇ ಪದಾರ್ಥ ಮಾಡುವುದಿರಲಿ ಬೆಂಡೆಕಾಯಿಯನ್ನು ತೊಳೆದ ಕೂಡಲೇ ಅದನ್ನು ಒಣ ಬಟ್ಟೆಯಲ್ಲಿ ಫಸ್ಟು ಒರೆಸ್ಕೊಂಡ್ಬಿಡ್ಬೇಕು. ಆಮೇಲೆ ಇದರ ತೊಟ್ಟಿನ ಭಾಗ ಹಾಗೂ ತುದಿ ಎರಡನ್ನು ಕತ್ತರಿಸಿ ತೆಳುವಾದ ಗಾಲಿಗಳಾಗಿ ಕತ್ತರಿಸ್ಕೊಳ್ಳೋಣ. ಆಮೇಲೆ ಒಗ್ಗರಣೆಗೆ ಬಾಣಲೆ ಒಂದಲ್ಲಿ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಕಾಯಿಸಿ. ನೀವು ಇಷ್ಟ ಇದ್ದಲ್ಲಿ ಕೊಬ್ಬರಿ ಎಣ್ಣೆನೂ ಸಹ ಉಪಯೋಗಿಸಬಹುದು. ನಾನಿವತ್ತಿಲ್ಲಿ ರಿಫೈನ್ಡ್ ಆಯಿಲನ್ನೇ ಹಾಕಿದ್ದೇನೆ. ಒಗ್ಗರಣೆಗೆ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಒಂದು ಎಂಟರಿಂದ ಹತ್ತು ಕರಿಬೇವಿನ ಎಸಳುಗಳು, ಒಂದು ಒಣಮೆಣಸು ಸಾಕು. ಎಣ್ಣೆ ಚೆನ್ನಾಗಿ ಕಾದ ನಂತರ ಮೊದಲು ಸಾಸಿವೆ ಹಾಕಿ, ಸಿಡಿದ ನಂತರ ಉದ್ದಿನಬೇಳೆ, ಕರಿಬೇವು ಹಾಕಿ ಹುರಿಬೇಕು. ಒಣಮೆಣಸನ್ನು ಯಾವತ್ತೂ ಒಗ್ಗರಣೆಗೆ ಕೊನೆಯಲ್ಲಿ ಹಾಕಬೇಕು. ಏಕೆಂದರೆ ಉದ್ದಿನಬೇಳೆ ಹೊಂಬಣ್ಣಕ್ಕೆ ಬರೋ ಅಷ್ಟರಲ್ಲಿ ಒಣಮೆಣಸು ಕರಟು ಹೋಗೋ ಚಾನ್ಸಸ್ ಇರುತ್ತೆ.
ನೋಡಿ, ಉದ್ದಿನಬೇಳೆ ಬ್ರೌನ್ ಕಲರ್ಗೆ ಬಂದಿದೆ. ಈ ಹಂತದಲ್ಲಿ ನಾವು ಹೆಚ್ಚಿಟ್ಕೊಂಡಂತಹ ಬೆಂಡೆಕಾಯಿ ಸ್ಲೈಸಸ್ನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಹುರಿಯುವಾಗ ಅರ್ಧ ಸ್ಪೂನಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕಿ ಬೆಂಡೆಕಾಯಿಯನ್ನು ಹುರಿಯೋದ್ರಿಂದ ಲೋಳೆ ಅಂಶ ಬಿಡೋದಿಲ್ಲ. ಅಂದಹಾಗೆ ಈ ಲೋಳೆ ಅಂಶ ಬೆಂಡೆಕಾಯಿಯಲ್ಲಿ ಏನಿದೆ ಅದನ್ನ ನಾವು ನ್ಯಾಚುರಲ್ ಏರ್ ಕಂಡೀಷನರ್ ಆಗಿ ಉಪಯೋಗಿಸಬಹುದು. ಬೆಂಡೆಕಾಯಿ ಸ್ಲೈಸಸ್ ಬ್ರೌನ್ ಬಣ್ಣಕ್ಕೆ ಬರುವ ತನಕ ನಾವು ಹುರ್ಕೋಬೇಕಾಗುತ್ತೆ. ಫ್ಲೇಮ್ ಅನ್ನ ಮೀಡಿಯಂ ಅಲ್ಲಿ ಇಟ್ಕೊಂಡು ಹುರಿಬೇಕು. ಅದು ಬ್ರೌನ್ ಕಲರ್ಗೆ ಬರಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅಷ್ಟರಲ್ಲಿ ಇದಕ್ಕೆ ಬೇಕಾದ ಕಾಯಿ ಸಾಸಿವೆಯ ಪೇಸ್ಟ್ ತಯಾರು ಮಾಡ್ಕೊಳ್ಳೋಣ. ಮಿಕ್ಸರ್ ಜಾರ್ ಒಂದಕ್ಕೆ ಒಂದು ಬೌಲ್ ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕೊಳ್ಳೋಣ. ಅರ್ಧ ಟೀ ಸ್ಪೂನ್ ಹಸಿ ಸಾಸಿವೆ, ಎರಡು ಹಸಿಮೆಣಸಿನಕಾಯಿ ಕೊಂಡು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಚಟ್ನಿ ಹಂತಕ್ಕೆ ರುಬ್ಕೋಬೇಕು, ತುಂಬಾ ನೀರು ಮಾಡ್ಕೊಳ್ಬೇಡಿ. ಅಷ್ಟರಲ್ಲಿ ನೋಡಿ, ಬೆಂಡೆಕಾಯಿ ಬ್ರೌನ್ ಕಲರ್ ಬರೋಷ್ಟು ಫ್ರೈ ಆಗಿದೆ. ಫ್ಲೇಮ್ ಆಫ್ ಮಾಡೋಣ. ರುಬ್ಬಿದ ಕಾಯಿ ಸಾಸಿವೆ ಪೇಸ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಬೆಂಡೆಕಾಯಿ ಸ್ಲೈಸಸ್ ತಣ್ಣಗಾದ ನಂತರ ಈ ಮಸಾಲಕ್ಕೆ ಹಾಕ್ಕೊಳ್ಳೋಣ. ಜೊತೆಯಲ್ಲಿ ಒಂದು ಲೋಟ ಸ್ವಲ್ಪ ಹುಳಿ ಬಂದಂತಹ ಮೊಸರು ಹಾಕಿ. ಸಾಸಿವೆ ಅನ್ನಕ್ಕೆ ಕಳಿಸ್ಕೊಳ್ಳೋದಾದ್ರೆ ಸ್ವಲ್ಪ ತೆಳುವಾಗಿರ್ಬೇಕು ಅಂತ ಇಷ್ಟಪಡೋರು ಮೊಸರಿನ ಬದಲು ದಪ್ಪದಾದ ಹುಳಿ ಮಜ್ಜಿಗೆಯನ್ನು ಸಹ ಹಾಕ್ಕೋಬಹುದು. ಅಥವಾ ಪುಳಿಯೋಗರೆ, ವಾಂಗಿಬಾತಿಗೆ ಬಾತ್ಗಳೊಂದಿಗೆ ಸೈಡ್ ಡಿಶ್ ಆಗಿ ಸಾಸಿವೆನ ಸವಿತೀವಿ ಅಂತ ಇಷ್ಟಪಡೋರು ಮೊಸರನ್ನು ಹಾಕಿ ಗಟ್ಟಿಯಾಗಿ ಮಾಡ್ಕೋಬಹುದು. ನೋಡಿ, ನಿಮಗೆ ಎಷ್ಟು ಮಂದವಾಗಿರಬೇಕು ಅಷ್ಟು ನೀರನ್ನು ಸಹ ಹಾಕ್ಕೋಬಹುದು. ಕೊನೆಯದಾಗಿ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಕಲಸಿ. ನೆನಪಿರ್ಲಿ, ಬೆಂಡೆಕಾಯಿ ಹುರಿಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೇವೆ. ಅದನ್ನು ನೆನಪಿಟ್ಕೊಂಡು ಮತ್ತೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಕಲಸಿ. ರುಚಿ ರುಚಿಯಾದ ಬೆಂಡೆಕಾಯಿ ಸಾಸಿವೆ ರೆಡಿಯಾಗಿದೆ.